ಯಾರು ಶ್ರೀರಾಮನ ಹೆಸರನ್ನ ಹೇಳ್ಕೊಂಡು ಶೋಷಣೆ ಮಾಡ್ತಾರೆ ಆ ಜನರ ಬೆಂಬಲ ಮಾಡಬೇಡಿ ಎನ್ನುವಂತ ಮಾತನ್ನ ಅಷ್ಟೇ ಸೂಕ್ಷ್ಮವಾಗಿ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಬರಬೇಕಾಗಿತ್ತು. ಅವರಿಗೆ ಸ್ವಲ್ಪ ಒಂದಿಷ್ಟು ಆರೋಗ್ಯದ ಸಮಸ್ಯೆ ಆದ ಕಾರಣ ಅವರು ಬರೋದಕ್ಕಾಗಲಿಲ್ಲ. ಅವ್ರು ಹೇಳಿದರು, ನಾನು ಒಂದು ಸಂದೇಶವನ್ನ ಕೊಡಿ ಪರಮೇಶ್ವರ್, ಆ ಸಮುದಾಯಕ್ಕೆ, ವಾಲ್ಮೀಕಿ ಸಮುದಾಯಕ್ಕೆ ನೀವು ಹೋದಂತ ಸಂದರ್ಭದಲ್ಲಿ ಒಂದು ಸಂದೇಶವನ್ನ ನನ್ನ ಪರವಾಗಿ ಕೊಡಿ, ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ, ಸಿದ್ದರಾಮಯ್ಯನ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ಅನ್ನುವಂಥ ಮಾತನ್ನ, ಒಂದು ಸಂದೇಶವನ್ನ ಅವರಿಗೆ ನೀವು ಕೊಡಬೇಕು ಅಂತೇಳಿ ನನಗೆ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಸಂದೇಶವನ್ನ ಹೊತ್ತು ತಂದಿದ್ದೇನೆ. ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ನಿಮ್ಮ ಜೊತೆಯಲ್ಲಿದ್ದೇವೆ, ಕಷ್ಟಕ್ಕೆ ಸುಖಕ್ಕೆ ನಿಮ್ಮ ಜೊತೆಯಲ್ಲಿದ್ದೇವೆ ಅನ್ನುವಂಥ ಮಾತನ್ನ ಸರ್ಕಾರದ ಪರವಾಗಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಪರಮ ಪೂಜ್ಯ ಸ್ವಾಮೀಜಿಯವರು 17 ವರ್ಷಗಳನ್ನ ಕಳೆದಿದ್ದಾರೆ. 17 ವರ್ಷ ಹೇಗೋಗಿದೆಯೋ ಅವರಿಗೆ ಗೊತ್ತಿಲ್ಲ, ಆದರೆ 17 ವರ್ಷವೂ ಹೋರಾಟದ ಸಮಯವನ್ನು ಕಳೆದಿದ್ದಾರೆ. ಇವತ್ತು ಅವರು ಅನೇಕ ಗೋಷ್ಠಿಗಳನ್ನು ಕರೆದಿರ್ಬೋದು. ಮಹಿಳೆಯರಿಗೆ ಸಂಬಂಧಪಟ್ಟಂತ ವಿಷಯಗಳ ಬಗ್ಗೆ ಚರ್ಚೆ ಮಾಡುವಂಥದ್ದು, ಸಾಹಿತ್ಯದ ಬಗ್ಗೆ ಚರ್ಚೆ ಮಾಡುವಂಥದ್ದು, ಸಂಸ್ಕೃತಿಯ ಬಗ್ಗೆ ಚರ್ಚೆ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ಅವರು ಕರೆದಿದ್ದಾರೆ. ಬರೀ ಜಾತಿಯ ಒಂದೇ ಒಂದು ಸಮಾವೇಶವನ್ನ ಮಾಡಿ ನಾನು ಜಾಗೃತಿಯನ್ನು ಮೂಡಿಸಬೇಕು ಅಂತ ಕರೆದಿಲ್ಲ. ಸಮಾಜದ ಎಲ್ಲ ವಿಚಾರಧಾರೆಗಳನ್ನ ಚರ್ಚೆ ಮಾಡಬೇಕು ಅಂತ ಹೇಳಿ ಅವರು ಕರೆದಿದ್ದಾರೆ. ಹಾಗಾಗಿ ಇವತ್ತು ಏನು ರಾಜನಹಳ್ಳಿಯಲ್ಲಿ ಒಂದು ಪರಿವರ್ತನಾ ಯುಗ ಪ್ರಾರಂಭ ಆಗಿದೆ. ನಾನು ಕಳೆದ ಬಾರಿಯೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು ಈಗ ಸ್ವಾಮೀಜಿ ಅವ್ರಿಗೆ ಕೇಳ್ತಾ ಇದ್ದೆ, ಪಕ್ಕದಲ್ಲಿ ಇನ್ನೊಂದು 10 ಎಕರೆ ಜಮೀನಿದ್ರೆ ತಗೊಳ್ಳಿ ಸ್ವಾಮೀಜಿ ಅಂತ ಕೇಳಿದೆ. ಅವರು ಇಲ್ಲ, ನದಿ ದಂಡೆ ಬಹಳ ಬೆಲೆ ಜಾಸ್ತಿ ಆಗ್ತಾ ಇದೆ ಅಂತ. ಅದೇನೇ ಇರಲಿ, ಸರ್ಕಾರದ ಜಮೀನು ಯಾವುದಾದ್ರೂ ಇದ್ರೆ ನಾವು ಅಕ್ವೈರ್ ಮಾಡಿ ನಿಮಗೆ ಕೊಡಿಸ್ತೇವೆ. ಆದರೆ ಸರ್ಕಾರ ಇಲ್ಲ ಅಂತ ಹೇಳಿದ್ರೆ ನೀವು ಏನಾದರೂ ಮಾಡಿ ಹತ್ತಿರದಲ್ಲಿ ಒಂದು 10 ಎಕರೆನೋ 20 ಎಕರೆನೋ ತಗೊಳ್ಳಿ, ಇಲ್ಲ ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋಗಿ 50 ಎಕರೆ ತಗೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬುದ್ಧಿ, ನೀವು ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು. ಒಂದು ಮೆಡಿಕಲ್ ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು ನೀವು ಪ್ರಾರಂಭ ಮಾಡಿದ್ರೆ ಆ ಸಮುದಾಯದ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ.
ದೇವೇಂದ್ರಪ್ಪ ಹೇಳ್ದ, ನಾನು ಜವಾನನಾಗಿ ಕೆಲಸ ಮಾಡ್ತಾ ಇದ್ದೆ, ಇವತ್ತು ನನ್ನ ಮಗ IAS officer ಆಗಿದ್ದಾನೆ ಅಂತೇಳಿ ಸ್ಪಷ್ಟ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಅದಷ್ಟೇ ಸಾಕು ನಮಗೆ. ದೇವೇಂದ್ರಪ್ಪನ ಉದಾಹರಣೆ ಇವತ್ತು ಅಷ್ಟೇ ಸಾಕು. ಒಬ್ಬ ವಿದ್ಯಾರ್ಥಿ ಪದವೀಧರನಾಗಿ IAS ಮಾಡಿ IPS ಮಾಡಿದ್ದೆ ಆದ್ರೆ, ಅಥವಾ ಒಬ್ಬ ಡಾಕ್ಟರ್ ಆದ್ರೆ, ಒಬ್ಬ ಎಂಜಿನಿಯರ್ ಆದ್ರೆ ಇಡೀ ಕುಟುಂಬ ಎಷ್ಟು ಬದಲಾವಣೆ ಆಗ್ತದೆ ಅನ್ನೋದನ್ನ ನಾವು ಅರ್ಥಕೋಬೇಕು. ಅದಕ್ಕಾಗಿ ತಮ್ಮ ನೇತೃತ್ವದಲ್ಲಿ ನಾವು ತಯಾರಿದ್ದೇವೆ, ಸರ್ಕಾರ ತಯಾರಿದ್ದೇವೆ. ಎಲ್ಲ ನಮ್ಮ ಶಾಸಕರು, ಸಚಿವರಿದ್ದಾರೆ, ನಮ್ಮ ಸತೀಶ್ ಅಣ್ಣ, ಡಾಕ್ಟರ್ ಮಹಾದೇವಪ್ಪ, ನಾವು ನಿಮಗೆ ಮುಂದೆ ನಿಂತು ಸಹಾಯ ಮಾಡ್ತೇವೆ ಮೆಡಿಕಲ್ ಕಾಲೇಜ್ಗೆ, ಇಂಜಿನಿಯರಿಂಗ್ ಕಾಲೇಜ್ ಕೊಡೋದಕ್ಕೆ. ಸರ್ಕಾರದ ಪರವಾಗಿ ಹೇಳ್ತಾ ಇದ್ದೇನೆ, ಪ್ರಾರಂಭ ಮಾಡಿ. ನೀವು ಎಲ್ಲಾದ್ರೂ ಜಮೀನು ತಗೊಳ್ಳಿ, ಪ್ರಾರಂಭ ಮಾಡಿ. ಶಿಕ್ಷಣ ಸಂಸ್ಥೆ ಅನೇಕ ಜನರ ಜೀವನವನ್ನ ಬದಲಾಯಿಸುತ್ತೆ, ಅದಕ್ಕಾಗಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು ಇವತ್ತು ನಮ್ಮನ್ನೆಲ್ಲರನ್ನೂ ಕೂಡ ಕರೆಸಿದ್ದೀರಿ. ಬಹಳ ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದು. ಯಾಕೆಂದ್ರೆ ಬರೀ ಸಂಖ್ಯೆ ಮುಖ್ಯ ಅಲ್ಲ, ಸಂದೇಶ ಹೋಗುತ್ತೆ, ಇಡೀ ದೇಶಕ್ಕೆ ಸಂದೇಶ ಹೋಗ್ತದೆ. ಈ ಸಮುದಾಯ ಯಾವ ರೀತಿ ನಿಂತಿದೆ ಅನ್ನೋದನ್ನ ಇವತ್ತು ಇಡೀ ದೇಶಕ್ಕೆ, ಯಾಕೆಂದ್ರೆ ನಾನು ಹೇಳಿದಾಗೆ ವಾಲ್ಮೀಕಿ ಸಮುದಾಯ ಇಡೀ ದೇಶದಲ್ಲಿದೆ. ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ ಮೊನ್ನೆ ಚುನಾವಣೆಯಲ್ಲಿ ಬುದಿ 40% ವಾಲ್ಮೀಕಿ ಸಮುದಾಯ. ಅವರು ಯಾವ ಕಡೆ ಓಟ್ ಹಾಕಿದ್ರು ಆ ಕಡೆ ಪಕ್ಷ ಗೆದ್ದಿದೆ. ಇವತ್ತು ನೀವು ಸತೀಶಣ್ಣ ಬಹಳ ಮಾರ್ಮಿಕವಾಗಿ ಹೇಳಿದರು, ನಿಮಗೆ ಯಾರು ನಿಮ್ಮ ಜೊತೆ ನಿಲ್ತಾರೆ ಅವರನ್ನ ಬೆಂಬಲಿಸಬೇಕು ಅಂತ ಹೇಳಿದ್ರು. ನಾನು ಹಂಗೆ ಹೇಳೋದಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ 8 ವರ್ಷ ಕೆಲಸ ಮಾಡಿದ್ದೇನೆ. ಕಾಂಗ್ರೆಸ್ ಪಕ್ಷ ನಿಮಗೋಸ್ಕರ ಇರೋದು, ನಿಮ್ಮ ಪಕ್ಷ ರೀ ಅದು, ನಿಮ್ಮದು, ನಿಮ್ಮ ಶ್ರೇಯಸ್ಸಿಗೆ, ನಿಮ್ಮ ಏಳಿಗೆಗೆ ಇರ್ತಕ್ಕಂಥದ್ದು. ಅದಕ್ಕಾಗಿ ನೀವು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತೇಳಿ ಒಬ್ಬ ಕಾಂಗ್ರೆಸ್ನಾಗಿ ನಿಮ್ಮನ್ನ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾರು ಬೂಟಾಟಿಕೆ ಮಾಡ್ತಾರೆ, ಯಾರು ರಾಜಕಾರಣ ಮಾಡ್ತಾರೆ, ಯಾರು ಶ್ರೀರಾಮನ ಹೆಸರನ್ನ ಹೇಳ್ಕೊಂಡು ಶೋಷಣೆ ಮಾಡ್ತಾರೆ, ಆ ಜನರ ಬೆಂಬಲ ಮಾಡಬೇಡಿ ಎನ್ನುವಂತ ಮಾತನ್ನ ಅಷ್ಟೇ ಸೂಕ್ಷ್ಮವಾಗಿ ಹೇಳೋದಕ್ಕೆ ಬಯಸ್ತೇನೆ. ಅದಕ್ಕಾಗಿ ಸ್ನೇಹಿತರೆ, ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಿಲ್ಲಬೇಕು.
ಶ್ರೀಮಠ ಇವತ್ತು ಶಕ್ತಿಯುತವಾಗಿ ಬೆಳೆದಾಗ ಮಾತ್ರ ಇನ್ನೂ ಹೆಚ್ಚು ಜನರಿಗೆ ಇದರಿಂದ ಜಾಗೃತಿ ಮೂಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಲ್ಮೀಕಿ.